ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಾವೆಲ್ಲರೂ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಗಣಿತದ ವಾರ್ಷಿಕ ಪರೀಕ್ಷೆಯನ್ನು ಬರಿತಾ ಇದ್ದೀರಿ. ಸೊ ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಆಲ್ರೆಡಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆಗಳಿಗಾಗಿ, ಸರಣಿ ಮತ್ತು ಪೂರ್ವ ಸಿದ್ಧತೆಗಳಿಗಾಗಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀವಿ. ಅದರ ಎಲ್ಲ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೇಸ್ಟ್ ಮಾಡ್ತೀನಿ. ಆ ಕ್ವಶನ್ ಪೇಪರನ್ನು ನೋಡಿ, ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಚೆನ್ನಾಗಿ ರೂಢಿಸ್ಕೊಳ್ಳಿ. ಇನ್ನೂ ನಿಮಗೆ ಸರಳವಾಗಿರ್ತಕ್ಕಂಥ ಲೆಕ್ಕಗಳ ವಿಡಿಯೋಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಸೊ ಅದಕ್ಕಾಗಿ ನೀವು ನಮಗೆ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಸೊ ಆ ಪ್ಲೇಲಿಸ್ಟ್ ಲಿಂಕನ್ನು ಒತ್ತಿ ನೋಡಿದರೆ ನಿಮಗೆ ಎಲ್ಲ ಮ್ಯಾಥ್ಸ್ನ ಒಂದು ವಿಡಿಯೋಗಳು ಸಿಗ್ತವೆ. ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ಶೇರ್. ಸೊ ಆಲ್ರೆಡಿ ಕನ್ನಡದಲ್ಲಿನೂ ಕೂಡ ಹಾಕಿದ್ದೀವಿ, ಅಲ್ಲಿಂದನೂ ಕೂಡ ಪ್ರಶ್ನೆಗಳು ಬರ್ತವೆ. ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಅತಿ ಸಂಭವನೀಯ ಪ್ರಶ್ನೆಗಳನ್ನು, ಆಮೇಲೆ ಫಿಕ್ಸ್ ಕ್ವಶನ್ಸ್ಗಳನ್ನು, ಒಂದು ಪಾಸಿಂಗ್ ಪ್ಯಾಕೇಜ್ ಪಿ ಡಿ ಎಫ್ಗಳನ್ನು ಸಹಿತ ಕೊಡ್ತೀವಿ. ಅದನ್ನು ಸಹಿತ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲೇಬೇಕು. ಒಟ್ಟೆ ನಾಲ್ಕೇ ನಾಲ್ಕು ಪ್ರಮೇಯಗಳನ್ನು ಕಲಿತ್ರೆ ಏಳು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಒಂದನೇದೇನಪ್ಪ ಅಂದ್ರೆ ಥೇಲ್ಸನ ಪ್ರಮೇಯ ನಿಮಗೆ ಬರಲೇಬೇಕು. ಮೊದಲು ಥೇಲ್ಸನ ಪ್ರಮೇಯ ಏನು ಹೇಳ್ತದೆ ಅದನ್ನಿರಲಿ, ಆಮೇಲೆ ಪ್ರಮೇಯದ ನಿರೂಪಣೆ. ಇನ್ ಕೇಸ್ ಥೇಲ್ಸನ ಪ್ರಮೇಯ ಬರದೇ ಇತ್ತಂದ್ರೆ ಸೊ ಯಾವ್ದು ಬರ್ತದಪ್ಪ ಅಂದ್ರೆ ಕೋಕೋ ಕೋ ನಿರ್ಧಾರಕ ಪ್ರಮೇಯ ಬರ್ತದೆ. ಅಂದರೆ ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ ಅಂತ ಸಾಧಿಸಿ ಅಂತ ಈ ಎರಡು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಅಂತಲೂ ಕೂಡ ಫಿಕ್ಸ್ ಆಗಿ ಬರ್ತದೆ. B P T R ಕೋ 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 ಅಂತಕ್ಕಂಥ ಪ್ರಮೇಯ. ಇನ್ನು ಇದರೊಳಗೆ ಇತ್ತಂದ್ರೆ ಇಲ್ಲಿ ವೃತ್ತದಲ್ಲಿ ಎರಡು ಪ್ರಮೇಯಗಳು ಇದಾವೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದಗಳು ಸಮ, ಇಲ್ಲವೇ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬ. ಇವೆರಡರನ್ನು ಕೂಡ ನೀವೇನು ಮಾಡಬೇಕಪ್ಪ ಅಂದ್ರೆ ಕಲ್ಕೋಬೇಕು. ಇವು ಎರಡು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯ. ಇಲ್ಲಿಂದ ಒಂದು ಮೂರು ಮಾರ್ಕ್ಸಿಗೆ ಬರ್ತದೆ. ಸೊ ಮೇಲ್ಗಡೆಯಿಂದ ನಾಲ್ಕು ಮಾರ್ಕ್ಸಿಗೆ ಬರ್ತದೆ. ಇಲ್ಲೇ ಏಳು ಮಾರ್ಕ್ಸ್ ಆರಾಮಾಗಿ ನೀವು ಪಡೆದ್ರಿ. ಇನ್ನು ಗ್ರಾಫಲ್ಲಿ ಮ್ಯಾಕ್ಸಿಮಮ್ ಬರ್ತಕ್ಕಂಥ ಲೆಕ್ಕಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಇವುಗಳನ್ನು ಒಂದ್ಸರಿ ನೋಡ್ಕೊಂಡು ಹೋಗಿ ಡ್ರಾಫ್ ಆಗಿ ಬಿಡಿಸ್ರಿ, ಓಕೆನಾ? ಫಾಸ್ಟಾಗಿ ಕ್ವಶನ್ ಆದರೂ ಕೂಡ ನೀವು ಸ್ವಲ್ಪ ನೋಡ್ಕೊಳ್ಳೇಬೇಕು. X plus y is equal to four, x minus y is equal to two, x plus y is equal to three, two x plus y is equal to five, x plus y is equal to five, y is equal to x plus one, two x plus y minus six is equal to zero, two x minus y y minus two is equal to zero, five x plus y is equal to seventeen, two x minus two y is equal to two, two x plus y is equal to ten, x plus y is equal to six, x plus y is equal to five, two x minus y is equal to four. ಆಮೇಲೆ x plus y is equal to seven, three x minus y is equal to one. ಇದರಲ್ಲಿ ಕೂಡ ನಿಮಗೆ ಆರಾಮಾಗಿ ಬರ್ತದೆ. ಇನ್ನು ಸರಾಸರಿಗಳನ್ನು ಕಂಡುಹಿಡಿತಕ್ಕಂಥದ್ದು ಮಾಮೂಲಿಯಾಗಿರ್ತಕ್ಕಂಥ ಸರಾಸರಿ, ಮಧ್ಯಾಂಕ, ಬಹುಲಕ. ಸೊ ವಿಶೇಷವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಸರಾಸರಿ ಮತ್ತು ಮಧ್ಯಾಂಕ ಅಥವಾ ಸರಾಸರಿ ಮತ್ತು ಬಹುಲಕ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕೂಡ ಕೇಳ್ತಾರೆ. ಒಂದು ಎರಡು ಟರ್ಮ್ ಆದರೂ ನೀವೇನು ಮಾಡ್ಕೊಡ್ರಿ, ಫಿಕ್ಸ್ ಮಾಡ್ಕೊಡ್ರಿ.
ಸರಾಸರಿದಲ್ಲಿ ಸಿ ಐ ಎಫ್ ಇದೆ, ಅದನ್ನು ನೋಡ್ಕೊಡ್ರಿ. ಇನ್ನು ಮಧ್ಯಾಂಕದಲ್ಲಿನೂ ಕೂಡ ಕೊಟ್ಟಿದ್ದಾರೆ. ಓಕೆ, ಅದನ್ನು ಒಂದು ಕಲ್ಕೊಡ್ರಿ. ಆಮೇಲೆ ಬಹುಲಕ. ಸೊ ಇಲ್ಲಿ ಕೂಡ ನೀವೇನು ಮಾಡಬೇಕು ಅಂದ್ರೆ ಒಂದು ಎರಡು ಸರಾಸರಿ, ಮಧ್ಯಾಂಕ, ಬಹುಲಕ ಇದೆ. ಸೊ ಸರಾಸರಿ ಮಧ್ಯಾಂಕ ಆದ್ರೂ ಕಲ್ಕೊಡ್ರಿ, ಮಧ್ಯಾಂಕ ಬಹುಲಕ ಆದ್ರೂ ಕಲ್ಕೊಡ್ರಿ, ಸರಾಸರಿ ಬಹುಲಕ ಆದ್ರೂ ಕಲ್ಕೊಡ್ರಿ. ಒಟ್ಟು ಒಂದಂತೂ ಕೂಡ ಮೂರು ಮಾರ್ಕ್ಸಿಗೆ ನಿಮ್ಗೆ ಏನಾಗ್ತದೆ ಅಂದ್ರೆ ಫಿಕ್ಸ್ ಅದ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಸಂಭವನೀಯ ಇದಾವೆ. ಒಂದೇ ಸಲ ಕುಂತು ಬಿಡಿಸ್ರಿ. ಈ ಲೆಕ್ಕ ಬಂದ್ರೂ ಕೂಡ ಬಂದರೆ ಬರ್ಬೋದು, ಏನು ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಪದೇ ಪದೇ ಇವೇ ಕ್ವಶನ್ಸ್ಗಳನ್ನ ಏನು ಮಾಡಿದಾರಪ್ಪ ಅಂದ್ರೆ ಸ್ನೇಹಿತರೆ ಕೇಳಿರೋದ್ರಿಂದ ಈ ಸರಾಸರಿ, ಮಧ್ಯಾಂಕ, ಬಹುಲಕದ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಇನ್ನು ಅವಿಭಾಜ್ಯ ಸಂಖ್ಯೆಗಳನ್ನು ನೋಡೋದಾದರೆ ಇಲ್ಲಿ ಮೂರು ಮತ್ತು ಎರಡು ಅಂಕದ ಪ್ರಶ್ನೆಗಳು ಬರ್ತಾವೆ. ಓಕೆ, ಒಂದ್ಸಲ ಮೂರು ಕೇಳ್ಬೋದು, ಇಲ್ಲ ಅಂತ ಎರಡು ಮಾರ್ಕ್ಸಿಗೆ ಕೇಳ್ಬೋದು. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ನೋಡಿದಾಗ ಇವು ಕೆಳಗಿನ ಏನದಪ್ಪ ಅಂದ್ರೆ ಇದರಲ್ಲಿ ಒಂದು ಬರ್ಬೋದು ಅಥವಾ ಮೇಲ್ಗಡೆಯಿಂದ ಒಂದು ಬರ್ಬೋದು. ಅಂದ್ರೆ root three minus five, root five plus three, five plus five minus root seven, three plus root seven ಅಥವಾ ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ರೂಟ್ ಏಳು. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಸೊ ಟೂ ಆರ್ ಮೂರು ಮಾರ್ಕ್ಸಿಗೆ ಗ್ಯಾರಂಟಿಯಾಗಿ ಬಂತಕ್ಕಂಥ ಪ್ರಶ್ನೆಗಳು ಚೆನ್ನಾಗಿ ಕಲ್ಕೊಂಡೋಗಿ. ಆಲ್ರೆಡಿ ಅವುಗಳನ್ನು ನಾನು ನಿಮಗೆ ವಿವರಿಸಿದ್ದೀನಿ. ಇನ್ನು ಸಮಾಂತರ ಶ್ರೇಣಿಗಳಲ್ಲಿ ಎರಡು ಮಾರ್ಕ್ಸಿಗೆ ಕೇಳ್ತಕ್ಕಂಥ ಲೆಕ್ಕ ಭಾಳ ಈಸಿ ಅದ. ಐದು ಪ್ಲಸ್ ಎಂಟು ಪ್ಲಸ್ ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯೋದು. ಐದು ಪ್ಲಸ್ ಹತ್ತು ಪ್ಲಸ್ ಹದಿನೈದು ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ. ಸೊ ಫಸ್ಟ್ ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂತ ಕೇಳಿದ್ದಾರೆ, ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಓಕೆನಾ? ಆಮೇಲೆ ಇಲ್ಲಿ ಏನು ಕೇಳಿದ್ದಾರೆ ನೋಡಿ. ಸೊ ಪದಗಳ ಮೊತ್ತ ಇಲ್ಲಿಂದ ಕೂಡ ನಿಮ್ಗೆ ಎರಡು ಮಾರ್ಕ್ಸ್ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ನು ನೀವು ರೂಢಿಸ್ಕೊಂಡು ಹೋಗಲೇಬೇಕು. ಶ್ರೇಣಿ ನೋಡ್ಕೊಡ್ರಿ, ಎರಡು, ಆರು, ಹತ್ತು, ಹದಿನಾಲ್ಕು, ಹನ್ನೊಂದನೇ ಪದಗಳ ಸ ಪದಗಳ ಮೊತ್ತವನ್ನು ಕಂಡುಹಿಡೀರಿ. ಸೊ ಪದಗಳ ಮೊತ್ತ ಕಂಡುಹಿಡಿಲಿಕ್ಕೆಲ್ಲ ಎರಡು ಮಾರ್ಕ್ಸಿನ ಕ್ವಶನ್ ಸಮಾಂತರ ಶ್ರೇಣಿಯಲ್ಲಿ ಬರ್ತಾವೆ. ಇನ್ನು ವರ್ಜಿಸುವ ಸ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸ್ಲಿಕ್ಕೆ ಕೇಳ್ತಾರೆ. ಸೊ ಭಾಳ ಈಸಿ ಅದ. X plus y is equal to fourteen, x minus y is equal to four. ಎಕ್ಸದ ಬೆಲೆ ವೈಯದ ಬೆಲೆಗಳನ್ನು ಕಂಡುಹಿಡಿಬೇಕು. ಒಂದು ಎರಡು ತಗೋಬೇಕು, ವೈ ವೈ ಹೋಗ್ತದೆ, ಎಕ್ಸ್ ಆಗ್ತದೆ. ಸೊ ಅದನ್ನು ಈಸಿಯಾಗಿ ಬಿಡಿಸ್ತೀರಿ. ಸೊ ಇವೆಲ್ಲ ಏನಾದಪ್ಪ ಅಂದ್ರೆ ವರ್ಜಿಸುವ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸ್ಲಿಕ್ಕಿರ್ತಕ್ಕಂಥ ಲೆಕ್ಕಗಳು. X plus y is equal to ಹದಿನಾಲ್ಕು, x minus y is equal to ನಾಲ್ಕು, x plus three y is equal to ಒಂಬತ್ತು, two x minus y is equal to ನಾಲ್ಕು. ಸೊ ಇವೆಲ್ಲ ಲೆಕ್ಕಗಳನ್ನು ನೋಡ್ಕೊಂಡು ಹೋಗಿ. ಸೊ ಖಂಡಿತವಾಗಿ ಇವು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ವರ್ಜಿಸುವ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸ್ಲಿಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳೇ ಆಗಿದಾವ. ಇಲ್ಲಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಆರಾಮಾಗಿ ಸಿಗ್ತಾವ. ಇನ್ನು ಕೆ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಸ್ವಲ್ಪ ಕೇಳ್ತಾರೆ, ಅದನ್ನು ಕೂಡ ನೋಡ್ಕೊಂಡು ಹೋಗಿ. ವಿಶೇಷವಾಗಿ ಇದು ಭಾಳ ಸಲ ನಾವು ಮೂರು ಅಂಕದ ಪ್ರಶ್ನೆಗಳಲ್ಲಿ ನೋಡಿದ್ದೀವಿ. ಕೆನ ಬೆಲೆಯನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಸ್ವಲ್ಪ ಪುಸ್ತಕದಲ್ಲಿ ಅದನ್ನು ನೋಡ್ಕೊಡ್ರಿ. ಇನ್ನು ಮೂಲಗಳ ಸ್ವಭಾವ ಎರಡು ಮಾರ್ಕ್ಸಿಗೆ ಕೇಳ್ತಕ್ಕಂಥ ಕ್ವಶನ್ಸ್ ಸಮೀಕರಣಗಳದ್ದು. Two x square plus six x plus three is equal to zero, two x square minus three x plus five is equal to zero, x square plus two x plus one is equal to zero, five x minus two is equal to three x square. ಇನ್ನು ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯೋದು ಸ್ವಲ್ಪ ಇದು ವಿಶೇಷದ.
ಅಲ್ಲಿ x square plus seven x plus twelve is equal to zero, x square minus three x plus one is equal to zero, x square minus two x plus one is equal to zero, two x square minus ten x minus five is equal to zero. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಬಿಂದುಗಳ ನಡುವಿನ ದೂರ ಕಂಡುಹಿಡಿತಕ್ಕಂಥದ್ದು ಮೂರು ನಾಲ್ಕು ಏಳು ಐದು, ಮೂರು ನಾಲ್ಕು ಏಳು ಮೈನಸ್ ಆರು, ಎಂಟು ಮೈನಸ್ ಮೂರು, ಮೈನಸ್ ಏಳು ಮೈನಸ್ ಒಂಬತ್ತು, ಏಳು ಎರಡು, ಎಂಟು ಮೈನಸ್ ಒಂಬತ್ತು, ಮೈನಸ್ ಎರಡು ಮೈನಸ್ ಎಂಟು, ಮೈನಸ್ ಐದು ಎರಡು, ಮೈನಸ್ ಐದು ಮೈನಸ್ ಏಳು, ನಾಲ್ಕು ಮೈನಸ್ ಎರಡು. ಇನ್ನು ನಿರ್ದೇಶಾಂಕ ಬಿಂದುಗಳನ್ನು ಕಂಡುಹಿಡಿಯೋದು. ಸೊ ನೋಡ್ಕೊಂಡೋಗಿ, ಮೂರು ಎಂಟು ನಾಲ್ಕು ಏಳು ಅನುಪಾತ ಎರಡು ಮೂರು, ಮೈನಸ್ ಮೂರು ನಾಲ್ಕು ಮೈನಸ್ ಏಳು ಆರು ಅನುಪಾತ ಒಂದು ಎರಡು, ಮೈನಸ್ ಆರು ಮೈನಸ್ ಏಳು ಮತ್ತು ಎರಡು ಮೈನಸ್ ಆರು ಅನುಪಾತ ಮೂರು ನಾಲ್ಕು. ಸೊ ಇವುಗಳನ್ನು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಎರಡು ಅಂಕಕ್ಕೆ ಅಥವಾ ಮೂರು ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಸೊ ಭಾಳ ಮಂದಿಗೆ ಟ್ರಿಗ್ನೋಮೆಟ್ರಿ ಬರೋದಿಲ್ಲ ಅಂತ ಹೇಳ್ತೀರಿ, ಬಟ್ ಇಷ್ಟು ಟ್ರಿಗ್ನೋಮೆಟ್ರಿ ಮಾಡ್ಕೊಂಡ್ರು ಕೂಡ ನೀವು ಎರಡು ಅಂಕ ಮತ್ತು ಒಂದು ಅಂಕದಲ್ಲಿ ಆರಾಮ ಒಂದು ಮೂರು ಮಾರ್ಕ್ಸ್ ಆದರೂ ಪಡಿತೀರಿ. ಸೊ ಒಂದು ಎ ನೋಡ್ಕೊಡ್ರಿ ಲೆಕ್ಕ, ಬೆಲೆ ಕಂಡುಹಿಡಿದಿದೆ. ಸೊ ಬಿದಲ್ಲಿರ್ತಕ್ಕಂಥದ್ದು ಬೆಲೆ ಕಂಡುಹಿಡಿತಕ್ಕಂಥದ್ದು. ಸಿ ಡಿ ಇ, ಸೊ ಇವುಗಳು ಕೂಡ ಮೂರು ಮಾರ್ಕ್ಸಿಗೆ ಬರ್ತಕ್ಕಂಥ, ಸಾಧಿಸ್ಲಿಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಸೊ ಇವುಗಳು ಕೂಡ ಇಂಪಾರ್ಟೆಂಟ್ ಅದ. ಆಮೇಲೆ ಎಫ್ ಜಿ ಎಚ್ ಇದು ಕೂಡ ನೋಡ್ಕೊಡ್ರಿ, ಭಾಳ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮಗೆ ಟ್ರಿಗ್ನೋಮೆಟ್ರಿಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ತ್ರಿಕೋನಮಿತಿ ಮೇಲೆ ಭಾಳಷ್ಟು ಈಸಿಯಾಗಿ ನೀವು ಸ್ಕೋರ್ಗಳನ್ನು ಮಾಡ್ಬೋದು. ಓಕೆನಾ? ಇಲ್ಲಿನೂ ಕೂಡ ಮತ್ತೆ ಟ್ರಿಗ್ನೋಮೆಟ್ರಿ ಲೆಕ್ಕಗಳನ್ನು ಹಾಕಿದ್ದೀವಿ, ಇದನ್ನು ಕೂಡ ನೋಡ್ಕೊಡ್ರಿ. ಸೊ ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕಗಳು. ಈ ಥರದ್ದು ಸ್ಕ್ರೀನ್ಶಾಟ್ ಆದರೂ ತೊಗೊಳ್ರಿ, ಬರ್ಕೊಡ್ರಿ, ಅಥವಾ ಏನು ಮಾಡ್ತೀರಿ ಗೊತ್ತಿಲ್ಲ, ಬಟ್ ಈ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಇಲ್ಲಿಂದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಖಂಡಿತವಾಗಿ ಬರ್ತಾವ. ಇಷ್ಟು ಪ್ರಾಕ್ಟೀಸ್ ಮಾಡಿರಿ. ಎಲ್ಲೋ ಒಂದೆರಡು ಡಿಜಿಟ್ ಚೇಂಜ್ ಆಗ್ಬೋದು, ಬಟ್ ಸೇಮ್ ಪ್ಯಾಟರ್ನಲ್ಲಿ ಪ್ರಶ್ನೆಗಳನ್ನು ನಾವು ಏನು ಮಾಡ್ತೀವಪ್ಪ ಸ್ನೇಹಿತರೆ, ನಿಮಗೆ ನೋಡ್ತೀವಿ. ಓಕೆನಾ? ಆರ್ ಎಸ್ ಟಿ ಇಷ್ಟು ಲೆಕ್ಕಗಳನ್ನು ಏನು ಮಾಡಿದರೆ ಟ್ರಿಗ್ನೋಮೆಟ್ರಿಯಲ್ಲಿ ನಮಗೆ ಕೊಟ್ಟಿದ್ದರು. ಇನ್ನು ಬಹುಪದೋಕ್ತಿಗಳಲ್ಲಿ ನೋಡಿದರೆ ಬಹತ್ ಮಹತ್ತಮ ಘಾತವನ್ನು ಸೂಚಿಸುವುದು ಒಂದು ಮಾರ್ಕ್ಸಿಗೆ ಕೇಳ್ತಾರೆ, ಡಿಗ್ರಿಗೆ ಬಂದು ಕಂಡುಹಿಡಿಯೋದಂತ ಕೇಳ್ತಾರೆ. ಸಮೀಕರಣದ ಘಾತದಲ್ಲಿ ತಲೆ ಮೇಲೆ ಯಾವುದು ದೊಡ್ಡ ಸಂಖ್ಯೆ ಇರ್ತೈತಲ್ಲ ಅದನ್ನು ಮಹತ್ತಮ ಘಾತ ಅಂತ ಕರಿತೀವಿ. ಮಹತ್ತಮ ಪದದ ಅರ್ಥನೇ ದೊಡ್ಡದು. ನೋಡಿರಿ, two x square minus five x five x raise to four minus seven x plus ಫೋರಲ್ಲಿ ಘಾತ ಸಂಖ್ಯೆ ನಾಲ್ಕು ದೊಡ್ಡದದ, ಅದು ಮಹತ್ತಮ ಘಾತ ಆಯಿತು. ಇನ್ನು seven x square minus five x plus three x raise to five plus x three, ಘಾತ ಸಂಖ್ಯೆ ಐದು ದೊಡ್ಡದೈತಿ, ಐದು ಮಹತ್ತಮ ಘಾತ ಆಯಿತು. ಏನೂ ಇರಲಿಲ್ಲ ಅಂದ್ರೆ ಘಾತ ಸಂಖ್ಯೆ ಒಂದು ಇರ್ತದ, ಸೆವೆನ್ ಎಕ್ಸ್ ಐತಿ, ಅಲ್ಲಿ ಒಂದು ಇರ್ತದ, ಬರೀ ಸಿಂಗಲ್ ಅಂಕ ಇದ್ದಾಗ ಜೀರೋ ಇರ್ತದೆ. ಇದು ನೆನಪಿಟ್ಕೊಡ್ರಿ. ಓಕೆನಾ? ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಹತ್ತಮ ಘಾತದ ಮೇಲೆ ಲೆಕ್ಕಗಳು. ಈ ಒಂದು ಕೋಷ್ಟಕ ನೆನಪಿಟ್ಕೊಡ್ರಿ. ರೇಖಾತ್ಮಕದ ಡಿಗ್ರಿ ಒಂದು, ವರ್ಗದ ಡಿಗ್ರಿ ಎರಡು, ಘನದ ಡಿಗ್ರಿ ಮೂರು. ಆಮೇಲೆ ರೇಖಾತ್ಮಕಕ್ಕೆ ಉದಾಹರಣೆ ಎ ಎಕ್ಸ್ ಪ್ಲಸ್ ಬಿ, ವರ್ಗದು A x square plus B x plus C, ಘನದು A x cube plus B x square plus C C six plus D. So ಅದು ಕೂಡ ಇಂಪಾರ್ಟೆಂಟ್ ಇದೆ, ಇದು ನೋಡ್ಕೊಳ್ರಿ. ಇನ್ನು ಶೂನ್ಯತೆಗಳ ಸಹಗುಣಕಗಳ ಸಂಬಂಧ. ಸೊ ಇಲ್ಲಿಂದ ಎರಡು ಮಾರ್ಕ್ಸಿಗೆ ಕ್ವಶನ್ ಕೇಳ್ತಾರೆ. ನಿಮಗೆ ರಿಲೇಷನ್ಶಿಪ್ ಗೊತ್ತಿರಬೇಕು. M plus N is equal to minus B divided by A, M N is equal to C divided by A. ವರ್ಗ ಇದ್ದಾಗ, ಸೊ ಘನ ಇದ್ದಾಗ ನೀವು ಕೊಟ್ಟ ಕೊಟ್ಟಿದ್ದೀನಿ. ಅದನ್ನು ಕೂಡ ಶೂನ್ಯತೆ ಮತ್ತು ಸಹಗುಣಕಗಳ ಸಂಬಂಧದಲ್ಲಿ ಸೊ ನಿಮಗೆ ಟೂ ಮಾರ್ಕ್ಸ್ ಕ್ವಶನ್ಸ್ ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾರೆ. ಅದನ್ನು ಕೂಡ ಸೊ ನೀವು ಕಲ್ಕೊಡ್ರಿ. ಇನ್ನು ನೆಕ್ಸ್ಟ್ ಮಸ ಮತ್ತು ಲಸಗಳ ಮೇಲೆ ಪ್ರಶ್ನೆಗಳು ಬರ್ತಾವ. ಇದು ಪ್ರಿಪ್ರೇಟರಿ ಎಕ್ಸಾಮ್ಗೆ ಕ್ವಶನ್ ಕೇಳಿದರು. A into B is equal to H into L, A divided by H is equal to L divided by B. Okay, ಇದು ಸಂಬಂಧದ ಮೇಲಿರ್ತಕ್ಕಂಥ ಮೂರಂಕದ ಪ್ರಶ್ನೆ ಇತ್ತು, ಅದನ್ನು ಕೂಡ ನೀವು ನೋಡ್ಕೊಡ್ರಿ. ಸೊ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿಂದ ಒಂದು ಮಾರ್ಕ್ಸ್ ಬರ್ತದೆ. ಸ್ಥಿರ ಜೋಡಿ, ಅವಲಂಬಿತ ಸ್ಥಿರ ಜೋಡಿ, ಅಸ್ಥಿರ ಜೋಡಿ. ಅಂದ್ರೆ A one divided by A two is not equal to B one divided by B two ಇದ್ದಾಗ ರೇಖೆಗಳು ಪರಸ್ಪರ ಛೇದಿಸ್ತವೆ, ಪರಿಹಾರ ಅನನ್ಯ ಪರಿಹಾರ. ಆಮೇಲೆ A one divided by A two is equal to B one divided by B two is equal to C one divided by C two ಇದ್ದಾಗ ಪರಸ್ಪರ ಐಕ್ಯವಾಗ್ತವ, ಅಪರಿಮಿತ ಪರಿಹಾರ, ಅವಲಂಬಿತ ಸ್ಥಿರ ಜೋಡಿ. ಮೂರನೇದು A one divided by A two is equal to B one divided by B two is not equal to C one divided by C two. ಅವು ಸಮಾಂತರ ರೇಖೆಗಳು, ಯಾವುದೇ ಪರಿಹಾರವಿಲ್ಲ. ಒಂದು ಮಾರ್ಕ್ಸ್ ಅಂತೂ ಇಲ್ಲಿಂದ ಆರಾಮಾಗಿ ನಿಮಗೆ ಬಂದೇ ಬರ್ತದೆ. ಇನ್ನು ವರ್ಗ ಸಮೀಕರಣದ ಲೆಕ್ಕಗಳನ್ನು ನೋಡ್ಕೊಡ್ರಿ. ಆದರ್ಶ ರೂಪ A X square plus B X plus C is equal to zero. ಓಕೆನಾ? ಶೋಧಕ B square minus four A C, ಇದ್ರ ಮೇಲೆ ಪ್ರಶ್ನೆಗಳಿರ್ತಾವೆ. ಮೂಲಗಳ ಸ್ವಭಾವ ನೋಡ್ಕೊಂಡೋಗಿ. A is equal to zero, A is greater than, delta is greater than, delta is smaller than. So ಇಲ್ಲಿಂದನೂ ಕೂಡ ನೀವು ಒಂದು ಮಾರ್ಕ್ಸ್ ಆರಾಮಾಗಿ ಇಲ್ಲಿಂದ ಪಡಿತೀರಿ. ಇನ್ನು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನಿರ್ತದೆ? A, A plus D, A plus two D, dash dash. N ಪದ ಕಂಡುಹಿಡಿಬೇಕಾದ್ರೆ ಸೂತ್ರ A N is equal to A plus N minus one into D ಸೂತ್ರ. ಮೊತ್ತ ಕಂಡುಹಿಡಿಬೇಕಾದ್ರೆ S N is equal to N divided by two, two A plus N minus one into D ಅಂತಕ್ಕಂಥದ್ದು ಹಾಕಬೇಕು. ಸ್ವಾಭಾವಿಕ ಸಂಖ್ಯೆ, ಸಮಸಂಖ್ಯೆ, ಬೆಸ ಸಂಖ್ಯೆ ಇದ್ದಾಗ ಸೂತ್ರಗಳು ಬೇರೆ ಬರ್ತಾವೆ, ಎಲ್ಲ ಒಂದು ಹಾಕಕ್ಕೆ ಹೋಗ್ಬೇಡ್ರಿ. ಇನ್ನು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾದಿರ್ತಕ್ಕಂಥ ಸೂತ್ರಗಳನ್ನು ಹೇಗಾಕ್ತೀರಿ? D is equal to root x square mi x two minus x one whole square plus y two minus y one whole square. ಭಾಗ ಪ್ರಮಾಣ ಸೂತ್ರ A X Y B X two Y two. ಅದರದ್ದು ಭಾಗ ಪ್ರಮಾಣ ಸೂತ್ರ ನೋಡ್ಕೊಡ್ರಿ. ಇದನ್ನು ಕಲ್ಕೊಂಡೋಗ್ರಿ. ಮೂರು ಮಾರ್ಕಸ್ ಆರಾಮಾಗಿ ನೀವೇನು ಮಾಡ್ತೀರಪ್ಪ ಅಂದ್ರೆ ಪಡಿತೀರಿ. ಭಾಗ ಪ್ರಮಾಣದ ಸೂತ್ರದಲ್ಲಿರ್ತಕ್ಕಂಥ ಲೆಕ್ಕ, ಈ ಸೂತ್ರದ ಮೇಲೆ ಆರಾಮಾಗಿ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆಗಳು. ಮಧ್ಯಬಿಂದು ಕಂಡುಹಿಡಿಯೋ ಸೂತ್ರ ಒಂದು ಮಾರ್ಕ್ಸಿಗೆ ಕೇಳಿದ್ರೆ ಕೇಳ್ಬೋದು, ಮಧ್ಯಬಿಂದು ಕಂಡುಹಿಡಿಲಕ್ಕೂ ಕೇಳ್ಬೋದು. ಓಕೆ, ಸೊ ಇದು ಕೂಡ ಸೂತ್ರ ಕಲ್ಕೊಂಡೋಗಿ. ಇನ್ನು ತ್ರಿಕೋನಮಿತಿಯಲ್ಲಿ ಈ ಕೋಷ್ಟಕ ನಿಮಗೆ ಗೊತ್ತಿರಬೇಕು. ಇಲ್ಲಿಂದ ಒಂದು ಮಾರ್ಕ್ಸು ಮತ್ತು ಎರಡು ಮಾರ್ಕ್ಸ್ ನಿಮ್ಗೆ ಆರಾಮಾಗಿರ್ತದೆ. ಡಿಗ್ರಿ ಸೈನ ಕಾಸ ಟ್ಯಾನ್ ಇದ್ದಾಗ ಜೀರೋ ಡಿಗ್ರಿ ಇದ್ದಾಗ ವ್ಯಾಲ್ಯೂ ಎಷ್ಟಾಗ್ತದೆ? Thirty degree, forty five degree, sixty degree, ninety degree. ಇದು ಕಲ್ಕೊಂಡೋಗಿ. ಇಲ್ಲಿಂದ ನಿಮಗೆ ಒಂದು ಮತ್ತು ಎರಡು ಅಂಕದ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಆರಾಮಾಗಿ ಈಸಿ ಆಗ್ತದೆ. ಓಕೆನಾ? ಸೊ ಇದು ಕೂಡ ಕೋಷ್ಟಕದಿಂದ ನೀವು ಎರಡು ಅಂಕದ ಆರಾಮಾಗಿ ಪ್ರಶ್ನೆಗಳನ್ನ ಏನು ಮಾಡ್ತೀರಪ್ಪ ಅಂದ್ರೆ ಪಡಿತೀರಿ.
ಇನ್ನು ವೃತ್ತದ ಮೇಲೆ ಸೂತ್ರಗಳು ಬರ್ತವೆ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋದು ಸುತ್ತಳತೆ ಪೈ ಆರ್ ಸ್ಕ್ವೇರ್, ಪರಿಧಿ ಟೂ ಪೈ ಆರ್. ಓಕೆನಾ? ಸೊ ಅದು ನೆನಪಿಟ್ಕೊಡ್ರಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಬೇಕಾದ್ರೆ S degree divided by three sixty degree into pi r square. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ degree divided by three sixty into two pi r. ಓಕೆನಾ? ಆಮೇಲೆ ಇಲ್ಲಿಂದ ಒಂದು ಮಾರ್ಕ್ಸ್ ನಿಮಗೆ ಗ್ಯಾರಂಟಿ ಕೇಳ್ತಾರೆ. ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ, ವಕ್ರ ಮೇಲ್ಮೈ ಸೂತ್ರ, ಪೂರ್ಣ ಮೇಲ್ಮೈ ಸೂತ್ರ, ಘನಫಲದ ಸೂತ್ರ. ಇದನ್ನು ಬೈಹಾರ್ಟ್ ಮಾಡ್ಕೊಂಡು ಹೋದ್ರೆ ನೀವು ಒಂದು ಮಾರ್ಕ್ಸ್ ಆರಾಮಾಗಿ ಏನು ಮಾಡ್ತೀರಪ್ಪ ಅಂದ್ರೆ ಪಡಿತೀರಿ. ಮತ್ತು ಇದ್ರ ಮೇಲೆ ಎರಡು ಮಾರ್ಕ್ಸ್ ಮತ್ತು ಮೂರು ಮಾರ್ಕ್ಸಿನ ಲೆಕ್ಕನೂ ಕೂಡ ಇರ್ತಾವೆ. ಬರೀ ಒಂದು ಮಾರ್ಕಸಿಗೆ ಇಷ್ಟು ಬೈಪಾಟ್ ಮಾಡೋದ್ರ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಬಟ್ ಒಂದೊಂದು ಮಾರ್ಕ್ಸು ಕೂಡ ನಿಮಗೆ ಇಂಪಾರ್ಟೆಂಟ್ ಅದ. ಇನ್ನು ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿತಕ್ಕಂಥ ಸೂತ್ರ, ಅಂದಾಜು ವಿಧಾನದಿಂದ ಕಂಡುಹಿಡಿತಕ್ಕಂಥ ಸೂತ್ರ, ಹಂತ ವಿಚಲನಾ ವಿಧಾನ ಸ್ವಲ್ಪ ಬೇರೆ ಬೇರೆ ಇರ್ತದೆ. ಡೈರೆಕ್ಟಾಗಿ ಇತ್ತಂದ್ರೆ ನೀವು ಏನು ಮಾಡ್ಬೋದು, ನೇರ ವಿಧಾನದಿಂದನೇ ಬಿಡಿಸ್ಬೋದು. ಅದನ್ನು ಕೂಡ ಕಲ್ಕೊಡ್ರಿ. ಇನ್ನು ಮಧ್ಯಾಂಕದ ಕಂಡುಹಿಡಿತಕ್ಕಂಥ ಸೂತ್ರ ಬಹುಲಕ. ಸೊ ಲೆಕ್ಕಗಳು ಬರ್ತಾವ, ಒಂದು ಮಾರ್ಕ್ಸಿಗೂ ಕೂಡ ನಿಮಗೆ ಕೇಳ್ಬೋದು. ಇನ್ನು ಸಂಭವನೀಯತೆಗೆ ಹೋಗೋಣ. ಪ್ರೊಬ್ಯಾಬಿಲಿಟಿದಲ್ಲಿ ಏನದಪ್ಪ ಅಂದ್ರೆ P of A is equal to N of A divided by N of S. ಇಲ್ಲಿ ಒಂದು ನಾಣ್ಯ ಚಿಮ್ಮಿದಾಗ ಎನ್ ಆಫ್ ಎಸ್ ಏನಾಗಿರ್ತದೆ? ಎಚ್ ಟಿ ಇರ್ತದೆ ಎರಡು. ಇದನ್ನು ಲಾಸ್ಟ್ ಪ್ರಿಪ್ರೇಟ್ರಿ ಕೇಳಿದರು. ಓಕೆನಾ? ಎರಡು ನಾಣ್ಯ ಚಿಮ್ಮಿದಾಗ S is equal to H H T T H T T H ಅಂದ್ರೆ N of S is equal to S ಆಯ್ತು ಟೂ ರಿಸ್ ಟು ಟು ಅಂದರೆ ಫೋರ್. ಮೂರು ನಾಣ್ಯ ಚಿಮ್ಮಿದಾಗ ಟೂ ರಿಸ್ ಟು ತ್ರೀ ಎಂಟು ಆಗ್ತದೆ. ಇದು ಇಂಪಾರ್ಟೆಂಟ್ ಇತ್ತು. ಆಮೇಲೆ ಡೈಸ್ ಮೇಲೆ ನೋಡಿ, ಒಂದು ದಾಳ ಎಸೆದಾಗ ಏನಾಗ್ತದೆ? One two three four five six ಬರ್ತದೆ. N of S is equal to ಆರು ಬರ್ತೀರಿ, ಆರು ಒಂದು ಆರು ಬರೀತೀರಿ. ಎರಡು ದಾಳ ಉಳಿದಾಗ ಎಸ್ is equal to ಆರರ ಘಾತ ಎರಡು ಮೂವತ್ತಾರು ಆಗಬೇಕು. ಆಮೇಲೆ ಕಾರ್ಡ್ಗಳನ್ನು ಎಸೆದಾಗ N of S is equal to ಐವತ್ತೆರಡು ಆಗ್ತದೆ. ಒಂದು ಸೆಟ್ಟಲ್ಲಿ ಹದಿಮೂರು ಎಲೆ ಮತ್ತು ಕಾರ್ಡ್ಗಳಿರ್ತಾವೆ. ಕಪ್ಪು ಸ್ಪೇಡ್ ಕ್ಲಬ್ ಅಂತಿದೆ, ಸೊ ಅದನ್ನು ನೋಡ್ಕೊಡ್ರಿ. ಕೆಂಪು ಹಾರ್ಟ್ ಮತ್ತು ಡೈಮಂಡ್ ಇದೆ. ಸೊ ಇದನ್ನು ಕೂಡ ಸ್ವಲ್ಪ ಲೆಕ್ಕ ನೋಡ್ಕೊಂಡು ಹೋಗಿ, ಇಲ್ಲಿಂದ ನಿಮಗೆ ಬರ್ಬೋದು. ಮುಖ ಕಾರ್ಡ್ಗಳು ಕೂಡ ಹನ್ನೆರಡು ಅಂತ ಬರ್ತದೆ, ಇದನ್ನು ಕೂಡ ನೋಡ್ಕೊಂಡು ಹೋಗಿ. ಖಚಿತ ಘಟನೆ ಯಾವತ್ತು ಒಂದಾಗಿರ್ತದೆ ಸಂಭವನೆ, ಅಸಂಭವ ಘಟನೆ ಇದು ಸೊನ್ನೆ ಇರ್ತದೆ. ಪ್ರಯೋಗದ ಎಲ್ಲ ಘಟನೆಗಳ ಸಂಭವನೀಯತೆ.